ನಿಮಿಷ ತಡೀರಿ. ನನ್ನ 40 ವರ್ಷದ ರಾಜಕೀಯ ಜೀವನದಲ್ಲಿ
Okay sir, okay.
ತಡೀರಿ, ಒಂದು ಸ್ವಲ್ಪ ಹೇಳ್ರಿ,
Sir SIT ಅಧಿಕಾರಿಗಳ ವಿಚಾರಣೆ ತಮಗೆ ತೃಪ್ತಿ ತಂದಿದೆಯಾ ಸರ್?
ಒಂದು ಸ್ವಲ್ಪ ಇರ್ರಿ, ನಾನು ಹೇಳೋರಿಗೆ.
Revanna ಸರ್ ಮಾತಾಡಿ.
ಅರೇ 40 ವರ್ಷದ ರಾಜಕಾರಣದಲ್ಲಿ ಅರೇ ಒಂದು ಸ್ವಲ್ಪ ಇರ್ರಿ,
ಸ್ವಲ್ಪ ಜಾಗ ಬಿಡ್ರಿ, ಕಲ್ಪ.
ಸ್ವಲ್ಪ ಇರ್ರಿ, ಒಂದು ಸ್ವಲ್ಪ ಇರ್ರಿ, ಒಂದು ಸ್ವಲ್ಪ ಪ್ರೆಸ್ನವ್ರಿಗೆ ಹೇಳಕ್ಕೆ. ನೋಡಿ, ತಡೀರಿ ರೀ. ನನ್ನ 40 ವರ್ಷ ರಾಜಕೀಯದಲ್ಲಿ ಯಾವುದೇ ಅಪಾಧ್ಯ ಇಲ್ಲ. ಇದು ದುರುದ್ದೇಶದ ಮೇಲೆ ರಾಜಕೀಯದ ಷಡ್ಯಂತ್ರ ಮಾಡಿ ಇವತ್ತು ಯಾವುದೇ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಪುರಾವೆ ಇಲ್ದಲೆ 28ನೇ ತಾರೀಕು ನನ್ನ ಮೇಲೆ ಒಂದು ಇದು ಮಾಡಿ, ಆಮೇಲೆ 2ನೇ ತಾರೀಕು ಅದರಲ್ಲಿ ಏನು ಪುರಾವೆ ಸಿಕ್ತಿಲ್ಲ ಅಂತ 2ನೇ ತಾರೀಕು ಕಿಡ್ನಾಪ್ ಕೇಸ್ ಹಾಕಿದ್ದಾರೆ. ಇದು ರಾಜ್ಯದ ಇತಿಹಾಸದಲ್ಲಿ ರಾಜಕೀಯ ಷಡ್ಯಂತ್ರ. ಎಲ್ಲ ಪೂರ್ತಿ ವಿಷಯ ಹೇಳ್ತೀನಿ, ಈಗೇನು ಹೇಳಲ್ಲ. ಇದನ್ನ ಎದುರಿಸೋ ಶಕ್ತಿ ಇದೆ, ಎದುರಿಸ್ತೀನಿ.
ಸರ್, ಇದೊಂದು ರಾಜಕೀಯ ಷಡ್ಯಂತ್ರ ಅಂತ ಹೇಳ್ತೀರಾ ಸರ್? ರಾಜಕೀಯ ಷಡ್ಯಂತ್ರ.
ರಾಜಕೀಯ ಷಡ್ಯಂತ್ರ ನಂದು.
ಬಾರಿ ಬಿಡ್ರಿ.
ನನ್ನ
ಎಲ್ಲಿ ಹೋಗ್ತೀರಿ? ಎಲ್ಲಿ ಹೋಗ್ತೀರಿ?